ಇನ್ನು ವಿವಿಸಿ ವಾಹಿನಿ ವರದಿ ಬೆನ್ನಲ್ಲೇ ಎಚ್ಚೆತ್ತ ಹಾಸನ ಜಿಲ್ಲಾಡಳಿತ ಖಾಸಗಿ ಆಸ್ಪತ್ರೆಗಳಲ್ಲಿ ದಾಖಲಾಗಿದ್ದಂತಹ ಮೊಸಳೆಹೊಸಳ್ಳಿ ಗಣೇಶೋತ್ಸವ ದುರಂತದ ಗಾಯಾಳುಗಳ ಆಸ್ಪತ್ರೆ ವೆಚ್ಚವನ್ನ ಭರಿಸಿದ್ದು ವಿವಿಸಿ ವಾಹಿನಿಗೆ ಕುಟುಂಬಸ್ಥರು ಧನ್ಯವಾದವನ್ನ ಅರ್ಪಿಸಿದ್ದಾರೆ. ಅಷ್ಟೇ ಬೇಕಾಗಿರೋದು ನಮಗೆ. ನಾನು ಈ ಕ್ರೆಡಿಟ್ ನಮಗೆ ಬೇಡ, ಜಿಲ್ಲಾಡಳಿತನೇ ಇಟ್ಕೊಳ್ಳಿ ಕ್ರೆಡಿಟ್ನ. ಗಣೇಶೋತ್ಸವ ದುರಂತದಲ್ಲಿ ಆಗಬಾರ್ದಾಗಿತ್ತು ಒಂದು ಇನ್ಸಿಡೆಂಟ್, ನಮ್ಗೆಲ್ಲರಿಗೂ ಕೂಡ ಅರಗಿಸ್ಕೊಳ್ಳಕ್ ಕಷ್ಟ ಆಗ್ತಕ್ಕಂಥ ಒಂದು ಇನ್ಸಿಡೆಂಟ್. ವಿದ್ಯಾರ್ಥಿಗಳು 10 ಜನ ಸಾವನ್ನಪ್ಪುಟ್ಟಿದ್ರು, ಅದನ್ನ ಅರಗಿಸ್ಕೊಳ್ಳಕ್ಕೂ ಕೂಡ ಕಷ್ಟ. ಈ ಕ್ಷಣಕ್ಕೆ ನೆನಪು ಮಾಡ್ಕೊಂಡ್ರೆ ದೃಶ್ಯಾವಳಿಗಳನ್ನ ಅಬ್ಬಾ ಅನ್ಸ್ಬಿಡುತ್ತೆ. ಈ ಸಂದರ್ಭದಲ್ಲಿ ಏನಾಗ್ಬಿಟ್ಟಿತ್ತು ಅಂದ್ರೆ, ಘಟನೆ ನಡೆದ ಒಂದೆರಡು ಗಂಟೆಗೆ ಸಿಎಂ ಸಿದ್ದರಾಮಯ್ಯ ಅವರು ಟ್ವೀಟ್ ಮಾಡಿದ್ರು, ಸರ್ಕಾರದಿಂದ ಗಾಯಾಳುಗಳಿಗೆ ಪರಿಹಾರವನ್ನು ಘೋಷಿಸಿದೀವಿ ಅಂಡ್ ಅವರ ಏನು ಚಿಕಿತ್ಸಾ ವೆಚ್ಚ ಇದೆ, ಸರ್ಕಾರಿ ಆಸ್ಪತ್ರೆಯಲ್ಲಿರ್ಲಿ ಖಾಸಗಿ ಆಸ್ಪತ್ರೆಯಲ್ಲಿರ್ಲಿ, ಸಂಪೂರ್ಣ ಚಿಕಿತ್ಸಾ ವೆಚ್ಚವನ್ನ ಸರ್ಕಾರ ಭರಿಸುತ್ತೆ ಅಂತಕ್ಕಂಥ ಒಂದು ಸ್ಟೇಟ್ಮೆಂಟ್ ಅನ್ನ ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ರು. ಮರುದಿನ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದರು, ಕೃಷ್ಣ ಬೈರೇಗೌಡರು, ಅವರು ಕೂಡ ಎಲ್ಲರ ಮನೆಗಳಿಗೆ ಭೇಟಿ ಕೊಟ್ಟರು, ಮೀಡಿಯಾ ಬ್ರೀಫ್ ಮಾಡಿದ್ರು. ಈ ಸಂದರ್ಭದಲ್ಲಿ ಅವರು ಕೂಡ ಹೇಳಿದ್ರು, ಖಾಸಗಿ ಆಸ್ಪತ್ರೆಯಲ್ಲಿ ಇಂತಿಂತವರೇ ಇದ್ದಾರೆ, ಅವರ ಡೀಟೇಲ್ಸ್ ಇದೆ, ನಮ್ ಕಡೆಯವ್ರು ಹೋಗಿ ಮಾತನಾಡಿಸಿದ್ದಾರೆ, ಅವರ ಚಿಕಿತ್ಸಾ ವೆಚ್ಚವನ್ನು ಕೂಡ ನಾವೇ ಭರಿಸ್ತೀವಿ. ಹಾಸನದ ಜಿಲ್ಲಾಧಿಕಾರಿಗಳು, DHO ಇವರು ಕೂಡ ಪೇಷಂಟ್ಸ್ಗಳು ಯಾರಿದ್ರು ಅವ್ರುಗಳನ್ನ ಭೇಟಿ ಮಾಡಿ ಅವ್ರಿಗೆ ನಿಮ್ ಜೊತೆ ನಾವಿದ್ದೀವಿ ಅಂತ ಭರವಸೆಯನ್ನು ಕೂಡ ಕೊಟ್ಟು ಬಂದಿದ್ದಾರೆ. ಇಷ್ಟಾದರೂ ಕೂಡ ಖಾಸಗಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದವ್ರನ್ನ ಎರಡನೇ ದಿವಸ ಆದ್ಮೇಲೆ ಯಾರು ತಿರುಗಿ ನೋಡ್ಲಿ. ನೀವು ತಿರುಗಿ ನೋಡಿ ಹಣ್ಣು, ಬಾಳೆಹಣ್ಣು, ORS ಪುಡಿ ತಗೊಂಡೋಗಿ ಆರೋಗ್ಯ ವಿಚಾರಿಸ್ಕೊ ಬನ್ನಿ ಅನ್ನೋದು ನಮ್ಮ ಭಾವನೆ ಅಲ್ಲ, ಬೇಡ, ಪಾಪ ಬಿಸಿ ಇರ್ಬೇಕು ನೀವು, ಬೇಡ. ಬಟ್ ನೀವು ನುಡಿದಂತೆ ಅವರ ಹಾಸ್ಪಿಟ್ಲ್ ಬಿಲ್ ಕಟ್ಟಬೇಕಲ್ಲ. ಬಿಲ್ ಕಟ್ಟಿದ್ರು ಕೊನೆ ಪಕ್ಷ ಹಾಸ್ಪಿಟ್ಲ್ ಅವ್ರಿಗೆ ಫೋನ್ ಮಾಡಿ ಅಥವಾ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರದ್ದು ಬಿಲ್ ಕೇಳಬೇಡ್ರಪ್ಪ, ಅವ್ರನ್ನ ಸತಾಯಿಸ್ಬೇಡ್ರಪ್ಪ, ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿ, ನಾವು ಸರ್ಕಾರದ ಪರವಾಗಿ ಜಿಲ್ಲಾಡಳಿತದಿಂದ ನಾವು ಬಿಲ್ ಕಟ್ತೀವಿ ಅಂತಕ್ಕಂಥ ಒಂದು ಹಾಸ್ಪಿಟ್ಲ್ ಅವ್ರಿಗೆ ಅಶ್ಯೂರೆನ್ಸ್ ಕೊಡ್ಬೇಕಾಗಿತ್ತಲ್ಲ, ಆ ಕೆಲಸ ಮಾಡಿರಲಿಲ್ಲ. ಪರಿಣಾಮ ಇವರು ಸರ್ಕಾರ ಕಟ್ಟುತ್ತೆ ಅಂತ ಪಾಪ ಪೇಷಂಟ್ಸ್ಗಳವ್ರು ಕಾಯ್ತಾ ಕೂತ್ಕೊಳ್ಳೋದು. ಆಗಿರುವ ದುರಂತವನ್ನೇ ಅರಗಿಸಿಕೊಳ್ಳೋದು ಕಷ್ಟ. ಮನೆಗೆ ಆಧಾರವಾಗಬೇಕಾಗಿದ್ದ ಮಗ ಒಂದ್ ಕಡೆ ಕಾಲ್ ಕಳ್ಕೊಂಡು ಕೂತಿದ್ದಾನೆ, ಕೈ ಏಟಾಗಿದೆ, ಮತ್ತೊಂದು ಇನ್ನೊಂದು ಮಗದೊಂದು ಅನ್ನೋ ಚಿಂತೆ. ಒಂದ್ ಕಡೆ ಅಬ್ಬಾ ಅನ್ನೋ ತರ ಸಮಾಧಾನ ಪಡಿಸ್ಕೊಳಕ್ ಸರ್ಕಾರ ನಾವು ಕಟ್ತೀವಿ, ಎಲ್ಲ ಏನು ಚಿಕಿತ್ಸಾ ವೆಚ್ಚ ಇದೆ ಅವೆಲ್ಲ ನಾವು ಭರಿಸ್ತೀವಿ ಅಂತ ಹೇಳ್ಕೊಂಡ್ಬಿಟ್ಟಿತ್ತು. ಒಂದಿಷ್ಟು ಸಮಾಧಾನ ಆತಂಕದ ನಡುವೆ ಒಂದಿಷ್ಟು ಸಮಾಧಾನ ಪಡ್ಕೊಳ್ತಾ ಇದ್ರೆ, ಮತ್ತೊಂದ್ ಕಡೆ ಆಸ್ಪತ್ರೆಗೆ ಬಂದು ಯಾರು ಕೂಡ ಅವರ ನೆರವಿಗೆ ಬರ್ಲಿಲ್ಲ. ಪದೇ ಪದೇ ಡಾಕ್ಟರ್ಗಳು ಬರೋರು, ನೋಡೋರು, ಹಾಸ್ಪಿಟ್ಲ್ ಅವ್ರು ಬಿಲ್ ಕಟ್ಟಿ ಬಿಲ್ ಕಟ್ಟಿ ಬಿಲ್ ಕಟ್ಟಿ ಅನ್ನೋ.
ಅದಾದ್ಮೇಲೆ VVC ವಾಹಿನಿ ಗಮನಕ್ಕೆ ತಂದ್ರು. VVC ವಾಹಿನಿಯಲ್ಲಿ ಸುದ್ದಿಯನ್ನ ಬಿತ್ತರಿಸಿದ್ವಿ, ಸುದ್ದಿ ಪ್ರಸಾರ ಆಯ್ತು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಲುಪಿಸಿದೆವು, ಅವರು ಗಮನಿಸಿದರು. ಇದಾದ ನಂತರ ಆಸ್ಪತ್ರೆಗೆ ಹೋಗಿ ರೋಗಿಗಳ ಆರೋಗ್ಯವನ್ನ ವಿಚಾರಿಸಿದ್ದಾರೆ, ಅವರ ಬಿಲ್ಗಳೆಲ್ಲಾನು ಸೆಟ್ಲ್ಮೆಂಟ್ ಮಾಡಿದ್ದಾರೆ, ಯಾರ್ಯಾರು ಡಿಸ್ಚಾರ್ಜ್ ಆಗಬೇಕು ಅವರೆಲ್ಲನೂ ಕೂಡ ಡಿಸ್ಚಾರ್ಜ್ ಮಾಡಿದ್ದಾರೆ. ಅವ್ರ ಕುಟುಂಬಸ್ಥರು ವಾಹಿನಿಗೂ ಕೂಡ ಧನ್ಯವಾದ ತಿಳಿಸಿದ್ದಾರೆ. ಧನ್ಯವಾದಗಳು ಸರ್, ಧನ್ಯವಾದಗಳು ಮೇಡಮ್. ಜಿಲ್ಲಾಡಳಿತ ಕೂಡ ನಾನು ಧನ್ಯವಾದವನ್ನ ಹೇಳ್ತೀನಿ. ಇಷ್ಟೇ ನಮ್ಮ ಉದ್ದೇಶ, ಯಾರಿಗೋ ಸಹಾಯ ಆಗಬೇಕು, ಸಹಾಯ ಆಗ್ಲಿ ಅನ್ನೋ ಒಂದು ಭಾವನೆಯಿಂದಲೇ ಸುದ್ದಿಗಳು ಪ್ರೆಸೆಂಟ್ ಮಾಡ್ತಾ ಇರ್ತೀವಿ. ಕೆಲವು ಸಲ ಕೆಲವರಿಗೆ ರೂಢ ಅನ್ನಿಸ್ಬಹುದು ನಮ್ಮ ಮಾತುಗಳು. ಏ ಅಲ್ಲಿ ಕುತ್ಕೊಂಡು ಅವನೇನ್ ಮಾತಾಡ್ಬಿಡ್ತಾನಪ್ಪ, ಇಲ್ಲಿ ಗೊತ್ತು, ಇಲ್ಲಿ ಬಂದು ನೋಡ್ಬೇಕು ಇಲ್ಲಿ ಸ್ಥಿತಿ ಅಂತ ಅನ್ಸ್ಬೋದು ನಿಮಗೆ. ಬಟ್ ಆ ತೀಕ್ಷ್ಣವಾದ ಮಾತುಗಳಿಂದ ಆದ್ರೂ ಕೂಡ ನೊಂದವರ ಕಣ್ಣೀರ್ಗೆ ದನಿಯಾಗಬೇಕು ಸಂಬಂಧಪಟ್ಟವರು, ಆಡಳಿತದಲ್ಲಿರೋರು, ಜನಪ್ರತಿನಿಧಿಗಳು, ಅಧಿಕಾರಿಗಳ ವರ್ಗ ಅವ್ರ ಪರವಾಗಿ ಮಿಡಿಬೇಕು ಅನ್ನೋದಷ್ಟೇ ನಮ್ಮ ಇಂಟೆನ್ಷನ್. ಯಾರ ಪರನೂ ನಮ್ಗೆ, ಯಾರ ವಿರೋಧವೂ ನಮ್ಗೆ. ಸುದ್ದಿ ಸುದ್ದಿ ಅಷ್ಟೇ, ಸುದ್ದಿನ ಸುದ್ದಿ ತರ ಪ್ರೆಸೆಂಟ್ ಮಾಡಿರ್ತೀವಿ. ಅದಕ್ಕೊಂದು ಗುಡ್ ನ್ಯೂಸ್ ಅನ್ನೋ ಥರ ಅವ್ರ ಪರವಾಗಿ ಬಂದು ಈಗ ಏನೋ ಬಿಲ್ಲೆಲ್ಲ ಕಟ್ಟು ಕ್ಲಿಯರ್ ಮಾಡಿದ್ದಾರೆ, ಡಿಸ್ಚಾರ್ಜ್ ಆಗಿದ್ದಾರೆ. ಆದಷ್ಟು ಬೇಗ ಅವರು ಕೂಡ ರಿಕವರ್ ಆಗಲಿ ಅಂತಕ್ಕಂಥದ್ದು ನಮ್ಮ ಆಶೆ.